ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರುವಂಥ ನಟ ದರ್ಶನ್ ಸದ್ಯ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಕಾಡಿ ಬೇಡಿ ಟಿವಿ ಪಡೆದುಕೊಂಡಿದ್ರು ನಟ ದರ್ಶನ್. ಆದರೆ ದರ್ಶನ್ಗೆ ಮತ್ತೆ ನಿರಾಸೆ. ಚಂದನ ವಾಹಿನಿ ಬಿಟ್ರೆ ಬೇರೆ ಯಾವುದೇ ಚಾನೆಲ್ ಬರ್ತಾ ಇಲ್ವಂತೆ. ಬೇರೆ ಬೇರೆ ಚಾನೆಲ್ ಹಾಕಿಸುವಂತೆ ಆರೋಪಿ ದರ್ಶನ್ ಮನವಿಯನ್ನ ಮಾಡಿಕೊಂಡಿರೋದು. ದರ್ಶನ್ ಮನವಿಗೆ ಖಡಕ್ಕಾಗೇ ಸೂಚನೆಯನ್ನ ಕೊಟ್ಟಿದ್ದಾರೆ ಜೈಲು ಸಿಬ್ಬಂದಿ. ಜೈಲು ನಿಯಮದಂತೆ ಏನಿದೆಯೋ ಅಷ್ಟೇ ಬರೋದು ಅನ್ನುವಂತಹ ರಿಪ್ಲೈ, ಪ್ರತಿಕ್ರಿಯೆಯನ್ನ ಜೈಲು ಸಿಬ್ಬಂದಿ ಕೊಟ್ಟಿದ್ದಾರೆ. ಹಾಗೂ ಹೀಗೂ ಕಾಡಿ ಬೇಡಿ, ನನಗೆ ಟಿವಿ ಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ರು. ಹೊಸ ಟಿವಿ ತಂದ್ಕೊಡಕ್ಕಾಗಲ್ಲ, ಇರೋ ಟಿವಿಯನ್ನೇ ರಿಪೇರಿ ಮಾಡಿಕೊಡ್ತೀವಿ ಅಂತ ಜೈಲು ಸಿಬ್ಬಂದಿ ಟಿವಿಯನ್ನ ಕೊಟ್ಟಿದ್ರು. ಆದರೆ ಟಿವಿಲಿ ಏನು ಬರುತ್ತೆ ಅನ್ನೋದು ಬಹಳ ಮುಖ್ಯ. ಈಗ ಸುದ್ದಿವಾಹಿನಿಗಳು ಯಾವುದು ಕೂಡ ಬರೋದಿಲ್ಲ. ನಿತ್ಯ ಆಗ್ತಿರುವಂಥ ಬೆಳವಣಿಗೆಯ ಬಗ್ಗೆ ಗಮನ ಹರಿಸ್ಬೇಕು ಅಂದರೆ ದಾಸರಿಗೆ ಅದು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಬೇರೆ ಬೇರೆ ಚಾನೆಲ್ನ ಹಾಕಿಸಿ ಅಂಥೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದರೆ ದರ್ಶನ್ ಮನವಿಗೆ ಇಲ್ಲಿ ಯಾವುದೇ ರೀತಿಯ ಧನಾತ್ಮಕ ಉತ್ತರಗಳು ಲಭ್ಯ ಆಗಿಲ್ಲ. ಜೈಲು ನಿಯಮ ಏನಿದೆ ಅದರಂತೆ ಚಂದನ ವಾಹಿನಿ ಬರುತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ. ಟಿವಿ ಇದೆ, ಆದರೆ ಬೇಕಾದ ಸುದ್ದಿ ನೋಡೋಕೆ ಆಗ್ತಿಲ್ವಲ್ಲ ಅನ್ನುವಂತಹ ಆತಂಕ ಇರ್ಬೋದು. ಕಾಡಿ ಬೇಡಿ ಟಿವಿಯನ್ನು ನಟ ದರ್ಶನ್ ಪಡ್ಕೊಂಡಿದ್ರು. ಆದರೂ ಕೂಡ ಮತ್ತೊಂದು ನಿರಾಸೆ. ಚಂದನ ವಾಹಿನಿ ಅಂದಾಗ ಅತ್ಯದ್ಭುತ ಕಾರ್ಯಕ್ರಮಗಳಲ್ಲಿ ಪ್ರಸಾರ ಆಗ್ತವೆ. ಬೆಳಗ್ಗೆ ಹೇಳ್ತಾ ಇದ್ದಂತೆಯೇ ಕೃಷಿ ಕಾರ್ಯಕ್ರಮಗಳು ಬರುತ್ತೆ, ಧನಾತ್ಮಕ ಚಿಂತನೆಯ ಕಾರ್ಯಕ್ರಮಗಳು ಬರ್ತವೆ, ನಿಜಕ್ಕೂ ಕೂಡ ಸಾಧನೆ ಮಾಡಿದಂತಹ ಸಾಧಕರನ್ನ ಅಲ್ಲಿ ಪರಿಚಯಿಸುವಂತಹ ಕಾರ್ಯಕ್ರಮಗಳು ಬರ್ತವೆ. ವಾರ್ತೆಗಳು ಅಂದ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ರಾಷ್ಟ್ರೀಯ ವಾರ್ತೆಗಳು ಅತಿ ಹೆಚ್ಚು ಪ್ರಸಾರವಾಗುತ್ತೆ. ರಾಜ್ಯ ಅಂದಾಗ ಕರ್ನಾಟಕ ಸರ್ಕಾರದ ಯೋಜನೆಗಳ ಪ್ರಸಾರಗಳಾಗ್ತವೆ. ಸೊ ಬೇರೆ ಯಾವುದೇ ಅಂತಹ ಮಾಹಿತಿ ಲಭ್ಯವಾಗುವುದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಚಾನಲ್ನ ಹಾಕಿಸುವಂತೆ ನಟ ದರ್ಶನ್ ಮನವಿಯನ್ನು ಮಾಡಿಕೊಳ್ತಾರೆ. ಆ ಮನವಿಗೆ ಜೈಲು ಸಿಬ್ಬಂದಿ ಜೈಲು ನಿಯಮ ಏನಿದೆ ಅದರಂತೆ ಎಷ್ಟಿದೆಯೋ ಅಷ್ಟು ಸಿಗುತ್ತೆ ಅಂತ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.